ರಾಷ್ಟ್ರಪತಿಗಳು ತೆಗಿಬೇಕು ಗೌರ್ನರ್ಗೂ ಅಧಿಕಾರ ಇಲ್ಲ ತೆಗೆಯಕ್ಕೆ ಅಪಾಯಿಂಟ್ ಮಾಡಕ್ಕೆ ಅಧಿಕಾರ ಇದೆ ತಗಿಯಕ್ಕೆ ಅಧಿಕಾರ ಇಲ್ಲ ಗೊತ್ತಾಯ್ತಾ ಅದರಿಂದ ನೀವು ಹೇಳದದೆಲ್ಲ ಅಭಿಪ್ರಾಯಗಳನ್ನ ಸಲಹೆಗಳನ್ನ ಸೂಚನೆಗಳನ್ನ ಗಮನದಲ್ಲಿಟ್ಕೊಂಡು ಇದನ್ನು ಸರ್ವ್ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇನೆ ಈಗ ಈಗ ಕೋರ್ಟ್ನಲ್ಲಿ ಮ್ಯಾಟರ್ ಇರೋದರಿಂದ ಎರಡೂ ಪ್ರಕರಣಗಳ ಪಾಯಿಂಟ್ ಮಾಡೋದ್ರಿಂದ ನಾನೇ ಮರುಪರೀಕ್ಷೆ ಮಾಡಿ ಅಂತ ಹೇಳಲಿಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಿ ಯೋ ಈ ಕಡೆ ಕೇಳಪ್ಪ ನೀನು ಅಶೋಕ ಆ ಕಡೆ ಏನು ಮಾತಾಡ್ತೀಯ ಅವ್ರಿಗೆ ಏನು ನಾವು ಏನು ಮಾಡಬೇಕು ಮುಂದೆ ಅಂತ ಯೋಚನೆ ಮಾಡ್ತಾ ಇದ್ದೀರಿ ಅಲ್ವಾ ನೀವು ಹೇಳಿದಾಗ ಮಾಡ್ತೀವಪ್ಪ ನೀವು ಏನು ಸರ್ ಮಾಡಬೇಕು ಅಂತ ಹೇಳ್ತೀರಲ್ಲ ಆ ಸರ್ ಮಾಡತಕ್ಕಂಥ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡ್ತೇನೆ ಮಾಡ್ಬಿಡ್ರಿ ಆ ಮರುಪರೀಕ್ಷೆ ನಾನ್ ಮಾಡಕ್ ಬರಲ್ರಿ ನೀವು ಯಾರೀ ನೀವು ಮಾಡ್ಕ ಬರಲ್ಲ ಒಂದ್ ವೇಳೆ ಕೋರ್ಟ್ನವರು ಡಿಸಿಷನ್ ಕೊಟ್ಟರು ಅಂತ ಇಟ್ಕೊಳ್ಳಿ ಮರುಪರೀಕ್ಷೆ ಮಾಡಬೇಕು ಐ ವಿಲ್ ನಾಟ್ ಕಮ್ಮಿ ವೇ ಅಥವಾ ಕೊಡ್ಲಿಲ್ಲ ಅಂತ ಇಟ್ಗಳಿ ಮುಂದುವರಿಯರಿ ಅಂತ ಇಟ್ಗಳಿ ಆಗ ನಾನು ಕರೆದು ಮಾತಾಡ್ತೇನೆ ನಿಮ್ಮನ್ನು ಜನ್ ಬಿತ್ತಲು ಮಾತಾಡ್ತೀನಿ ಆಗ್ಬೋದಾ ಸೊ ಬಹುಸ ನಾನು ಅವರೆಲ್ಲರೂ ಸಮಾಧಾನ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ ರಾಜ್ಯದ ಜನತೆಗೆ ಸಮಾಧಾನ ಆಗಿದೆ